ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ನಮೋ ವಸ್ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಅಸ್ಮದ್ಗುರುಸಮಾರಂಭಾಂ ಟೀಕಾಕೃತ್ಪಾದಮಧ್ಯಮಾಂ ಶ್ರೀಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಳವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು ಸತಾಂ. ಶ್ರೀಮದ್ವಾದಿರಾಜ ತೀರ್ಥರ ಅದ್ಭುತವಾದ ಒಂದು ಕೃತಿ ಅಭಯ ಸಂಸ್ತವ ಅನ್ನುವಂತಹ ಒಂದು ಪುಟ್ಟ ಸ್ತೋತ್ರ. ಅದರ ವಿಚಾರಗಳನ್ನು ಒಂದೆರಡು ದಿನಗಳಿಂದ ನಾವು ಮಾಡ್ತಾ ಇದ್ದೇವೆ. ನಮ್ಮ ಕಷ್ಟದ ಸಂದರ್ಭಗಳಲ್ಲಿ ಅಥವಾ ನಮ್ಮ ಜೀವನದ ಅನೇಕ ಸಂದರ್ಭಗಳಲ್ಲಿ ನಾವು ಹೇಗೆ ದೇವರ ಪ್ರಾರ್ಥನೆಯನ್ನು ಮಾಡಬೇಕು ಅನ್ನೋ ವಿಚಾರಗಳನ್ನು ತಿಳಿಸಿಕೊಡುವಂತಹ ಒಂದು ಸಣ್ಣ ಸ್ತೋತ್ರ ಅಭಯ ಸಂಸ್ತವ ಸ್ತೋತ್ರ. ಅದರಲ್ಲಿ ಅನೇಕ ಉದಾಹರಣೆಗಳನ್ನು ತಿಳಿಸುವ ಮೂಲಕ ನಾವು ಜೀವನದಲ್ಲಿ ಹೇಗೆ ನಡೆದುಕೊಳ್ಳಬೇಕು ಅನ್ನೋ ವಿಚಾರಗಳನ್ನು ತಿಳಿಸ್ತಾ ಇದ್ದಾರೆ. ಎರಡು ದಿನಗಳಲ್ಲಿ ಅನೇಕ ವಿಚಾರಗಳನ್ನು ನೋಡಿದ್ದೇವೆ. ಈಗ ಮುಂದೆ ಏನು ಹೇಳ್ತಾ ಇದ್ದಾರೆ, ನಾವು ಹೇಗೆ ಜೀವನದಲ್ಲಿ ನಡೆದುಕೊಳ್ಳಬೇಕು ಅನ್ನೋ ವಿಚಾರಗಳನ್ನು ತಿಳಿಸ್ತಾ ಇದ್ದಾರೆ. ಅದರಲ್ಲಿ ಮುಂದೆ ಅವರು ಹೇಳ್ತಾ, ವೇದಶ್ಚ ಸಾಕ್ಷಿ ಯದ್ಗ್ರಂಥಂ ಬಿಭರ್ಷಿ ಕರಪಂಕಜೆ ಗಿರಿಶ್ಚ ಮಂದರಸಾಕ್ಷಿ ದೇವಾಶ್ಚಾಧ್ವನಿ ಚೂರ್ಣಿತಾಃ.
ವೇದ, ಸಮಗ್ರ ವೇದ ರಾಶಿ ಏನಿದೆ ಅದು ಸಾಕ್ಷಿಯಾಗಿದೆ. ಯಾವುದರಲ್ಲಿ ಸಾಕ್ಷಿ ಅಂತಂದರೆ, ಯದ್ಗ್ರಂಥಂ ಬಿಭರ್ಷಿ ಕರಪಂಕಜೆ, ತನ್ನ ಕರಕಮಲದಲ್ಲಿ ಆ ಗ್ರಂಥವನ್ನು ಧಾರಣೆ ಮಾಡಿದ್ದಾನೆ. ಹಯಗ್ರೀವ ದೇವರ ಪ್ರಾರ್ಥನೆಯನ್ನು ಧ್ಯಾನವನ್ನು ಮಾಡುವಾಗ ಹೇಳುತ್ತಾರೆ, ಶಂಕಾಕ್ಷ ಪುಸ್ತಕ ಸುಬೋಧ ಯುತಾಬ್ಜ ಬಾಹುಂ ಅಂತ. ಅಂದರೆ ಶಂಖ, ಅಕ್ಷಮಾಲ, ಜ್ಞಾನಮುದ್ರೆ ಮತ್ತು ಪುಸ್ತಕ, ಇದನ್ನು ಹಯಗ್ರೀವ ದೇವರು ಧಾರಣೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆ ಒಂದು ಕೈಯಲ್ಲಿ ವೇದದ ಗ್ರಂಥವನ್ನು ಹಯಗ್ರೀವ ದೇವರು ಧಾರಣೆ ಮಾಡಿದ್ದಾರೆ. ಆ ಮೂಲಕ ಅದನ್ನು ಹೇಗೆ ಧಾರಣೆ ಮಾಡಿದ್ದಾರೋ ಅದೇ ರೀತಿಯಲ್ಲಿ ನಮ್ಮನ್ನು ಕೈ ಹಿಡಿದು ಹಯಗ್ರೀವ ದೇವರು ಉದ್ಧಾರ ಮಾಡುತ್ತಾರೆ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಗಿರಿಶ್ಚ ಮಂದರಸಾಕ್ಷಿ ದೇವಾಶ್ಚಾಧ್ವನಿ ಚೂರ್ಣಿತಾಹ. ಇನ್ನು ಸಮುದ್ರ ಮಥನದ ಸಂದರ್ಭದಲ್ಲಿ ಮಂದರ ಪರ್ವತವನ್ನು ತೆಗೆದುಕೊಂಡು ಬರಬೇಕು ಅಂತಾದಾಗ ಅದನ್ನು ಎತ್ತಲಿಕ್ಕೆ ದೇವತೆಗಳಿಗೆ ಆಗದೇ ಇದ್ದಾಗ ಪರಮಾತ್ಮ ಆ ಮಂದರ ಪರ್ವತವನ್ನು ಎತ್ತಿ ದೇವತೆಗಳಿಗೆ ಕೊಟ್ಟಾಗ ಅದರ ಕೆಳಗೆ ಬಿದ್ದು ಅನೇಕ ದೇವತೆಗಳು ದೇಹವನ್ನು ಹಾಳು ಮಾಡಿಕೊಂಡಿದ್ದಾರೆ. ಅಂತಹ ಸಂದರ್ಭದಲ್ಲಿ ಮಂದರ ಪರ್ವತವನ್ನು ಉದ್ಧಾರ ಮಾಡಿದ್ದಾರೆ. ಜೊತೆಗೆ ಅದರ ಕೆಳಗಡೆ ಬಿದ್ದು ನಲುಗಿರುವಂತಹ ದೇವತೆಗಳನ್ನು, ರಾಕ್ಷಸರನ್ನು ಕೂಡ ಮತ್ತೆ ತಾವು ಪ ಹಿಂದೆ ಹೇಗಿದ್ದರೂ ಅದೇ ರೀತಿಯಾಗಿ ಆರೋಗ್ಯದಿಂದ ಇರುವಂತೆ ತಾವು ಮಾಡಿದ್ದಾರೆ. ಪರಮಾತ್ಮ ಇದು ಈ ಕೆಲಸವನ್ನು ತಾನು ಮಾಡಿದ್ದಾನೆ. ಹಾಗಾಗಿ ನಮಗೆ ಎಂತಹ ಆಪತ್ತುಗಳ ಬರಲಿ ಆ ಮೂಲಕ ನಮ್ಮನ್ನು ರಕ್ಷಣೆಯನ್ನು ಮಾಡುತ್ತಾನೆ ಅನ್ನೋ ಒಂದು ವಿಚಾರವನ್ನು ತಿಳಿಸಿಕೊಟ್ಟಿದ್ದಾರೆ. ನಾವು ಅನುಸಂಧಾನ ಮಾಡಬೇಕಾಗಿರೋದು ವೇದದ ಪುಸ್ತಕವನ್ನು ಪರಮಾತ್ಮ ತಾನು ಕೈಯಲ್ಲಿ ಹೊತ್ತಿದ್ದಾನೆ ಯಾಕೆ? ಮಂತ್ರಗಳನ್ನು ಮರೆತು ಹೋಗಿದ್ದಾನೆ, ಅದರಲ್ಲಿರುವಂಥ ವಿಚಾರ ತನಗೆ ಗೊತ್ತಿಲ್ಲ, ಯಾರಾದರೂ ಬಂದು ಏನಾದರೂ ಪ್ರಶ್ನೆ ಕೇಳಿದಾಗ ಪುಸ್ತಕ ತೆಗೆದು ನೋಡಿ ಹೇಳಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲ. ವೈಕುಂಠಸ್ಯಾಖಿಲ ವೇದಾಹ ಉದ್ಗೀರ್ಯಂತೆ ಅನಿಶಂ ಯತಃ. ಪರಮಾತ್ಮನ ಕಂಠದಿಂದ ನಿರಂತರವಾಗಿ ಶಾಸ್ತ್ರಗಳು ಬರ್ತಾನೇ ಇರುತ್ತೆ, ಅವನು ಮರೆಯೋದು ಅನ್ನುವ ಪ್ರಸಂಗವೇ ಇಲ್ಲ. ಹೀಗಿದ್ದಾಗ ಪುಸ್ತಕವನ್ನು ಯಾಕೆ ಧಾರಣೆ ಮಾಡಿದ್ದಾನೆ ಅಂದರೆ ವಿದ್ಯೆಯನ್ನು ತಾನು ಎತ್ತಿ ಹಿಡಿದಿದ್ದಾನೆ. ಹಾಗಾದರೆ ಯಾರು ಶಾಸ್ತ್ರಾಧ್ಯಯನ ಮಾಡ್ತಾರೆ, ಒಳ್ಳೆ ವಿದ್ಯೆಯನ್ನು ಅಧ್ಯಯನ ಮಾಡಿದ್ದಾರೆ, ಅಂಥವರ ಯೋಗಕ್ಷೇಮಗಳನ್ನು ನಾನು ನೋಡಿಕೊಳ್ತೇನೆ ಅಂತ ಪರಮಾತ್ಮ ಒಂದು ಭರವಸೆಯನ್ನು ಕೊಡ್ತಾ ಕೊಟ್ಟಿದ್ದಾನೆ.
ಇವತ್ತು ನಾವು ಸಮಾಜದಲ್ಲಿ ಕಾಣಬಹುದು, ಈ ಸಾಫ್ಟ್ವೇರು ಅಥವಾ ಬೇರೆ ಬೇರೆ ಹುದ್ದೆಯಲ್ಲಿರತಕ್ಕಂಥ ವ್ಯಕ್ತಿಗಳು ತಮ್ಮ ಕೆಲಸವನ್ನು ಕಳೆದುಕೊಂಡಾಗ ಅವರ ಮುಂದಿನ ಜೀವನವನ್ನು ನಡೆಸೋದು ತುಂಬ ಕಷ್ಟ ಅನ್ನೋದನ್ನು ನಾವು ಸಾಕಷ್ಟು ಜನರ ಬಾಯಲ್ಲಿ ಕೇಳಿದ್ದೇವೆ. ಆದರೆ ಇವತ್ತಿನ ದಿವಸದಲ್ಲಿ, ಇವತ್ತು ನಾವೇನು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೇವೆ, ಮುಂದುವರೆದಿದ್ದೇವೆ, ಹೀಗೆಲ್ಲ ನಾವು ತುಂಬ ಅಡ್ವಾನ್ಸ್ ಆಗಿದ್ದೇವೆ ಅಂತ ನಾವೇನು ಹೇಳ್ಕೊಳ್ತಾ ಇದ್ದೀವಲ್ಲ, ಈಗಿನ ಪ್ರಪಂಚದಲ್ಲಿಯೂ ಕೂಡ ಯಾರಾದರೂ ಒಬ್ಬ ಶಾಸ್ತ್ರವನ್ನು ಅಧ್ಯಯನ ಮಾಡಿದ ವ್ಯಕ್ತಿ ಇವತ್ತು ನನಗೆ ಒಂದು ಹೊತ್ತು ತಿನ್ಲಿಕ್ಕಿಲ್ಲ ಅಂತ ಯಾರಾದರೂ ರೋಡಲ್ಲಿ ಕಾಣೋರು, ನನಗಿವತ್ತು ಜೀವನ ನಡೆಸ್ಲಿಕ್ಕಾಗ್ತಾ ಇಲ್ಲ, ಯಾರಾದರೂ ಕೊಡ್ರಿ ಅಂತ ಕೇಳೋದಾಗಲಿ ಇವತ್ತು ನಾವು ನೋಡ್ತಾ ಇಲ್ಲ. ಅಂದರೆ ಪರಮಾತ್ಮನ ಸಂಕಲ್ಪ, ಯಾರು ಶಾಸ್ತ್ರಾಧ್ಯಯನ ಮಾಡ್ತಾರೆ ಅವರನ್ನು ನಾನು ಎತ್ತಿ ಹಿಡಿತೇನೆ, ನಾನು ನನ್ನ ಕೈಯಲ್ಲಿ ಇಟ್ಕೊಂಡು ಕೈಯಲ್ಲಿ ಇಟ್ಟು ನಾನು ಜೋಪಾನ ಮಾಡುತ್ತೇನೆ ಅಂಥೇಳಿ ನಮಗೆ ಆ ಭರವಸೆಯನ್ನು ಕೊಟ್ಟಿದ್ದಾರೆ. ಇದು ನಮ್ಮ ಶಾಸ್ತ್ರದಲ್ಲಿರುವಂತಹ ಸಾರ. ಹಾಗಾಗಿ ಅಂತಹ ಒಂದು ಸಂದೇಶವನ್ನು ನಮಗೆ ಪರಮಾತ್ಮ ಕೊಟ್ಟಿದ್ದಾನೆ. ನಾವು ಲೌಕಿಕ ವಿದ್ಯೆಯನ್ನು ಅಧ್ಯಯನ ಮಾಡಿರಲಿ, ಅದರ ಜೊತೆಗೆ ಶಾಸ್ತ್ರಾಧ್ಯಯನವಂತೂ ನಾವು ಮಾಡಲೇಬೇಕು. ಇದಕ್ಕೆ ಅನೇಕ ಅವಕಾಶಗಳು ಈಗಂತೂ ಸಾಕಷ್ಟು ಇದೆ. ಮುಂಚೆ ಆದರೂ ಗುರುಕುಲಕ್ಕೆ ಬರಬೇಕು, ಅಲ್ಲೇ ಓದಬೇಕು, ಅಲ್ಲೇ ಇರಬೇಕು ಅಂತ ಆಗ್ತಾ ಇತ್ತು. ಈಗ ಎಲ್ಲವೂ ಆನ್ಲೈನ್ ಆಗಿರೋದ್ರಿಂದ ನಾವು ಕೂತಲ್ಲೇ ಪಾಠ ಕೇಳುವಂತಹ ಸೌಲಭ್ಯಗಳು ಇವತ್ತು ಸಿಗ್ತಾ ಇವೆ. ಅದಕ್ಕೆ ಬೇಕಾದ ವ್ಯವಸ್ಥೆಗಳು ಅನೇಕ ಮಠ ಮಾನ್ಯಗಳು ಮಾಡ್ತಾ ಇವೆ. ಇದನ್ನು ನಾವು ಅಳವಡಿಸಿಕೊಂಡಾಗ ನಮಗೆ ಪರಮಾತ್ಮನ ಅನುಗ್ರಹ ಸಂಪೂರ್ಣವಾಗತ್ತೆ ಅನ್ನೋದರಲ್ಲಿ ನಮಗೆ ವೇದ ಪುಸ್ತಕವೇ ಸಾಕ್ಷಿ. ಪುಸ್ತಕವನ್ನು ಹಿಡಿದಿದ್ದಾರೆ, ಪುಸ್ತಕವನ್ನೇ ಹಿಡಿದವರಿಗೆ ಆ ಪುಸ್ತಕದಲ್ಲಿರುವಂತಹ ವಿಷಯಗಳನ್ನು ಪ್ರಮೇಯಗಳನ್ನು ಯಾರು ಅರ್ಥ ಮಾಡಿಕೊಂಡಿದ್ದಾರೆ ಅವರನ್ನು ಉದ್ಧಾರ ಮಾಡೋದು ದೊಡ್ಡ ಕಷ್ಟ ಅಲ್ಲ. ಹಾಗಾಗಿ ಈ ಮೂಲಕ ಯಾರು ಶಾಸ್ತ್ರಾಧ್ಯಯನ ಮಾಡ್ತಾ ಇದ್ದಾರೆ ಅಥವಾ ಅದಕ್ಕೆ ಸಹಾಯವನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ಬೇಕಾದ ಸೌಲಭ್ಯಗಳನ್ನು ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ, ಅವರೆಲ್ಲರ ಯೋಗಕ್ಷೇಮಗಳನ್ನು ನಾನು ನೋಡಿಕೊಳ್ತೇನೆ ಅಂಥೇಳಿ ಹಯಗ್ರೀವ ದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಅಥವಾ ಆ ರೀತಿ ಏನಾದರೂ ನಮಗೆ ಭಯ ಇದ್ದರೆ ಆ ಭಯವನ್ನು ಪರಿಹಾರ ಮಾಡಿಕೊಳ್ಬೇಕು ಅಂತಾದರೆ ಹಯಗ್ರೀವ ದೇವರ ಆರಾಧನೆ ಉಪಾಸನೆಯನ್ನು ಮಾಡಿದರೆ, ಅವರ ಧ್ಯಾನ ಸ್ಮರಣೆಯನ್ನು ಮಾಡಿದರೆ ನಮಗೆ ಬಂದ ಎಲ್ಲ ಆಪತ್ತುಗಳು, ನಮಗೆ ಆತಂಕ ಬೇಡ, ನನ್ನ ಮುಂದಿನ ಜೀವನ ಹೇಗೆ ಅನ್ನುವ ಆತಂಕ ಇಲ್ಲದೆ ಇರುವಂತೆ ಹಯಗ್ರೀವ ದೇವರು ಅನುಗ್ರಹ ಮಾಡ್ತಾರೆ ಅಂತ ನಾವು ಅನುಸಂಧಾನ ಮಾಡಬೇಕು. ಜೊತೆಗೆ ಗಿರಿಶ್ಚ ಮಂದರ ಸಾಕ್ಷಿ, ಆ ಮಂದರ ಪರ್ವತ, ಅದರಲ್ಲಿ ಅನೇಕ ಪ್ರಮೇಯಗಳನ್ನು ಪರಮಾತ್ಮ ತಾನು ತೋರಿಸಿಕೊಟ್ಟಿದ್ದಾನೆ. ದೇವತೆಗಳು ಮತ್ತು ಅಸುರರು ಇವರಿಬ್ಬರ ನಡುವೆ ಸ್ಪರ್ಧೆ ನಿರ್ಮಾಣ ಆಗಿದೆ. ಹಾಗಾಗಿ ಅವರಿಬ್ಬರೂ ಸೇರಿಕೊಂಡು ಅಮೃತವನ್ನು ಪಡೆಯಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಅಮೃತ ಅಷ್ಟು ಸುಲಭವಾಗಿ ಸಿಗುವಂತ ಸಿಗುವಂಥದ್ದಲ್ಲ. ಅದಕ್ಕೆ ಸಮುದ್ರದ ಸಮುದ್ರದಲ್ಲಿ ಮಥನ ಮಾಡಬೇಕು, ಹಾಲಿನ ಸಮುದ್ರ. ಅದಕ್ಕೆ ಕಡಗೋಲು ಬೇಕು ಅಂದರೆ ಮಂದರ ಪರ್ವತವನ್ನು ಕಡಗೋಲು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಆದರೆ ಅಲ್ಲಿಂದ ಇಲ್ಲಿಗೆ ತರಬೇಕಲ್ಲ, ತರಬೇಕು ಅಂದಾಗ ಅದನ್ನು ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಆಗಲಿಲ್ಲ. ಕೊನೆಗೆ ದೇವರ ಮಂದರ ಪರ್ವತವನ್ನು ಎತ್ತಿ ಎತ್ತಿದಾಗ ಇಲ್ಲಿಂದ ನಾವು ತಗೊಂಡು ಹೋಗ್ತೀವಿ ಅಂದರು. ಹಾಗಾದರೆ ಅದರ ಮೇಲೂ ಇಟ್ಟಾಗ ಅವರು ಅದರಿಂದ ತುಂಬ ಜರ್ಜರಿತರಾಗಿದ್ದಾರೆ. ಅದನ್ನು ಮತ್ತೆ ಎತ್ತಿ ಆ ದೇವತೆಗಳನ್ನು ಹಿಂದಿನಂತೆ ಸ್ವಾಸ್ಥ್ಯರನ್ನಾಗಿ ಮಾಡಿ ಮತ್ತೆ ಆ ಮಥನ ಆಗುವಂತೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾನೆ. ಅದು ಮುಳುಗುವಾಗ ಕೆಳಗಡೆ ಬಂದು ಕೂರ್ಮ ರೂಪದಿಂದ ನಿಂತ. ಆ ಹಾಲಿನ ಜಿಡ್ಡಿಗೆ ಅದು ಪುಟಿಯುವಾಗ ಮೇಲೆ ಅದು ಹಾರಬಾರದು ಅನ್ನೋ ಕಾರಣಕ್ಕೋಸ್ಕರ ಒಂದು ರೂಪದಿಂದ ನಿಂತ. ಆ ಮಂದರ ಪರ್ವತ ಪುಡಿಯಾಗಬಾರದು ಅನ್ನೋ ಕಾರಣಕ್ಕೋಸ್ಕರ ಮಂದರ ಪರ್ವತದಲ್ಲಿ ಒಂದು ರೂಪದಿಂದ ಸೇರಿಕೊಂಡ. ಅಂತಹ ಮಂದರ ಪರ್ವತವನ್ನು ಎಳೀಬೇಕಾದಾಗ ವಾಸುಕಿಗೆ ತೊಂದರೆ ಆಗಬಾರದು ಅಂತ ಹೇಳಿ ವಾಸುಕಿಯಲ್ಲಿ, ದೇವತೆಗಳಿಗೆ ಅಸುರರಿಗೆ ತೊಂದರೆ ಆಗಬಾರದು ಅಂತೇಳಿ ಅವರಲ್ಲಿ ಸೇರಿಕೊಂಡು ಅಜಿತ ರೂಪದಿಂದ ಎಲ್ಲ ದೇವತೆಗಳಿಗೂ ಅಮೃತ ಸಿಗುವಂತೆ ತಾನು ಮಾಡಿದ್ದಾನೆ. ಹಾಗಾದರೆ ದೇವತೆಗಳಿಗೆ ಅಮೃತ ಸಿಕ್ಕಿದೆ, ಅಸುರರಿಗೆ ಸಿಗಲಿಲ್ಲ. ಇದರಿಂದ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರೋದು, ನಮ್ಮ ಜೀವನದಲ್ಲಿ ಎರಡು ರೀತಿಯಾದ ಘಟನೆಗಳು ನಡೆಯುವ ಸಾಧ್ಯತೆ ಇದೆ. ಅಂದರೆ ಕೆಲವೊಂದು ಸಲ ನಾವು ಒಳ್ಳೆ ಧಾರ್ಮಿಕರಾಗಿ ಪ್ರವೃತ್ತಿಯನ್ನು ಮಾಡ್ತೇವೆ. ಕೆಲವೊಂದು ಸಲ ನಮ್ಮಲ್ಲಿ ಅಸುರಾವೇಶ, ಅಸುರ ಪ್ರ ಅಸುರರ ಪ್ರಭಾವ, ರಾಕ್ಷಸರ ಪ್ರಭಾವ ಹೆಚ್ಚಾದಾಗ ಅದು ಸ್ವಲ್ಪ ಕಡಿಮೆ ಆಗುತ್ತೆ, ಆ ಧಾರ್ಮಿಕತೆ ಅನ್ನೋದು ಕಡಿಮೆ ಆಗುತ್ತೆ. ಈ ರೀತಿಯಾಗಿ ನಮ್ಮ ಜೀವನದಲ್ಲಿ ನಮ್ಮ ಅಂತರಂಗದಲ್ಲಿ ನಡೆಯಬಹುದಾದ ಆ ಮಥನದ ಸಂದರ್ಭ ಏನಿದೆ, ಅಲ್ಲಿ ನಮಗೆ ಅಮೃತ ಸಿಗಬೇಕು ಅನ್ನೋದಾದರೆ ನಾವು ಯಾರನ್ನು ಪ್ರಾರ್ಥನೆ ಮಾಡಬೇಕು? ಆ ಆ ಮಂದರ ಪರ್ವತವನ್ನು ಹೊತ್ತಿರತಕ್ಕಂತಹ ಕೂರ್ಮ ರೂಪವನ್ನು, ಅಥವಾ ಆ ಕೆಲಸ ಆಗಲಿಕ್ಕೆ ಎಲ್ಲರಲ್ಲೂ ನಿಂತು ಆ ಶಕ್ತಿಯನ್ನು ಕೊಟ್ಟಿರತಕ್ಕಂಥ ಅಜಿತ ರೂಪವನ್ನು ಅನುಸಂಧಾನ ಮಾಡಿದಾಗ ನಾವು ಪರ್ವತದ ಕೆಳಗೆ ಬೀಳಲಿ ಅಥವಾ ಪರ್ವತ ನಮಗೆ ತೊಂದರೆಯನ್ನು ಮಾಡಲಿ, ಬೆಟ್ಟದಷ್ಟು ಕಷ್ಟ ಇದ್ದರೂ ಕೂಡ ಆ ಬೆಟ್ಟದ ಕಷ್ಟವನ್ನು ದೂರ ಮಾಡಿ ನಮ್ಮನ್ನು ಉದ್ಧಾರ ಮಾಡ್ತಾನೆ. ಹಾಗಾದರೆ ಆ ಎಲ್ಲ ದೇವತೆಗಳ ಮತ್ತು ರಾಕ್ಷಸರ ಮೇಲೆ ಬಿದ್ದ ಪರ್ವತವನ್ನು ಪರಮಾತ್ಮ ಎತ್ತಿದ್ದಾನೆ ಅಂದರೆ ಇದರ ಅರ್ಥ ಆ ಬೆಟ್ಟದಷ್ಟು ಕಷ್ಟಗಳು, ಅಥವಾ ರಾಯರ ಸ್ತೋತ್ರದಲ್ಲಿ ಹೇಳುವಂತೆ ಅಘಾದ್ರಿ ಸಂಭೇದನ ದೃಷ್ಟಿ ವಜ್ರ. ನಮ್ಮ ಬೆಟ್ಟ ಯಾವುದು ನಾವು ಹೊತ್ತಿರೋದು? ಪಾಪಗಳೇ ದೊಡ್ಡ ಬೆಟ್ಟ.
ಆ ಪಾಪಗಳೆಂಬಂತಹ ಬೆಟ್ಟವನ್ನು ನಮ್ಮ ಮೇಲೆ ನಾವು ಭಾರ ಹೊರತಾ ಇದ್ದೀವಲ್ಲ, ಅದನ್ನೆಲ್ಲ ದೂರ ಸರಿಸ್ತಾನಂತೆ. ಯಾವಾಗ ಆ ಕೂರ್ಮ ರೂಪವನ್ನು ಅಥವಾ ಅಜಿತ ರೂಪವನ್ನು ಅನುಸಂಧಾನ ಮಾಡಿದಾಗ ಸಂಸಾರದಿಂದ ಅಥವಾ ನಮ್ಮ ಪಾಪಗಳಿಂದ ಆಗಬಹುದಾದ ಏನೇನೋ ಭಾರ ಇದೆ, ಆ ಎಲ್ಲ ಭಾರಗಳನ್ನು ಪರಮಾತ್ಮ ದೂರ ಮಾಡ್ತಾನೆ. ಇದಕ್ಕೆ ಸಾಕ್ಷಿ ಯಾರು ಅಂದ್ರೆ ಮಂದರ ಪರ್ವತ. ಹೀಗೆ ಗಿರಿಶ್ಚ ಮಂದರ ಸಾಕ್ಷಿ ದೇವಾಶ್ಚಾಧ್ವನಿ ಚೂರ್ಣಿತಾಹ. ಆ ದೇವತೆಗಳೆಲ್ಲ ಮಂದರ ಪರ್ವತದ ಕೆಳಗೆ ಬಿದ್ದು ತಮ್ಮ ಶರೀರವನ್ನು ಗಾಯ ಮಾಡಿಕೊಂಡಾಗ ಆ ಸಂದರ್ಭದಲ್ಲಿ ಆ ಬೆಟ್ಟಗಳನ್ನು ಎತ್ತಿ ಆ ಬೆಟ್ಟವನ್ನು ಎತ್ತಿ ಅವರಿಗೆ ಆದ ನೋವನ್ನು ಪರಿಹಾರ ಮಾಡಿದ್ದಾನೆ. ಹಾಗೆ ನಮ್ಮ ಪಾಪಗಳೆಂಬ ಬೆಟ್ಟದ ಕೆಳಗೆ ನಾವು ಬಿದ್ದು ಜರ್ಜರಿತರಾದಾಗ ಆ ಬೆಟ್ಟವನ್ನು ನಮ್ಮಿಂದ ದೂರ ಸರಿಸಿ ನಮಗೆ ಆದ ನೋವನ್ನು, ತಾಪವನ್ನು ಪರಿಹಾರ ಮಾಡುತ್ತಾನೆ. ದೇವತೆಗಳು ಪ್ರಾರ್ಥನೆ ಮಾಡಿದ್ದಾರೆ, ನಾವು ಪ್ರಾರ್ಥನೆ ಮಾಡಬೇಕಾಗಿದೆ. ಹಾಗಾಗಿ ಇಂಥ ಕಷ್ಟಗಳು ಬಂದಾಗಲೂ ದೇವರು ನಮಗೆ ರಕ್ಷಣೆ ಮಾಡ್ತಾನೆ, ಅದಕ್ಕೆ ಉದಾಹರಣೆ ಇದೆ ಅನ್ನುವ ರೀತಿಯಲ್ಲಿ ರಾಜರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇದರ ಜೊತೆಗೆ ಮುಂದೆ ಹೇಳ್ತಾರೆ, ಭವಸ್ಸಾಕ್ಷಿ ಭಸ್ಮದೈತ್ಯ ಭಸ್ಮೀಕರಣ ವಿಕ್ರಮ ದಕ್ಷಸಾಕ್ಷಿ ರಕ್ಷಿತೋಯಃ ತ್ವಯಾ ದೇವರ್ಷಿ ಸಂಸದಿ. ಭವಃ ಸಾಕ್ಷಿ ರುದ್ರದೇವರು. ಕೆಲವೊಂದು ಸಂದರ್ಭದಲ್ಲಿ ಹೇಗಿರುತ್ತೆ ಅಂದರೆ, ನಾವು ಏನೋ ಒಳಿತು ಮಾಡಬೇಕು ಅಂತ ಹೋದಾಗ ಅದು ನಮಗೆ ಏನೋ ಕೆಡಕಾಗುವ ಸಂದ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅವ್ರಿಗೇನೋ ಒಳ್ಳೇದಾಗಲಿ ಅಂತ ಏನೋ ಸಹಾಯ ಮಾಡ್ಲಿಕ್ಕೆ ಹೋದರೆ ನಾವು ಸಿಕ್ಕಾಕೊಂಡಿರ್ತೀವಿ, ಅವ್ರು ಆರಾಮಾಗಿ ಪಾರಾಗಿ ಹೋಗ್ತಾರೆ. ಇದು ಹೇಗಾಯಿತು ಅಂದರೆ, ರುದ್ರದೇವರು ಭಸ್ಮಾಸುರನಿಗೆ ವರವನ್ನು ಕೊಟ್ಟರು, ನೀನು ಯಾರ ತಲೆ ಮೇಲೆ ಕೈ ಇಡ್ತೀಯೋ ಅವರು ಭಸ್ಮವಾಗಲಿ, ಅವರು ಸುಟ್ಟು ಬೂದಿ ಆಗಲಿ ಅಂತ. ಅವನಿಗೆ ನನಗೆ ವರ ಕೊಟ್ಟಿದ್ದು ಇದು ಕೆಲಸ ಮಾಡತ್ತೋ ಇಲ್ಲೋ ಅಂತ ಟೆಸ್ಟ್ ಮಾಡಬೇಕು, ಅದಕ್ಕೆ ನಿಮ್ಮ ಮೇಲೆ ಕೈ ಇಡ್ತೀನಿ ಅಂತ ಬಂದ. ಅವನು ಪ ಅಷ್ಟು ತಪಸ್ಸು ಮಾಡಿದ್ದಾನೆ, ಆ ತಪಸ್ಸಿಗೆ ಮೆಚ್ಚಿ ವರವನ್ನು ಕೊಡಬೇಕು ಅಂತ ರುದ್ರದೇವರು ಸಹಾಯ ಮಾಡ್ಲಿಕ್ಕೆ ಹೊರಟ್ರೆ ಆ ಅದು ರುದ್ರದೇವರಿಗೆ ಮುಳುವಾಗಲಿಕ್ಕೆ ಪ್ರಾರಂಭ ಆಯಿತು. ಇಂತಹ ಸಂದರ್ಭದಲ್ಲಿ ರುದ್ರದೇವರು ದೇವರನ್ನ ಸ್ಮರಣೆಯನ್ನು ಮಾಡಿದಾಗ ಮೋಹಿನಿಯ ರೂಪದಲ್ಲಿ ಬಂದು ಭಸ್ಮಾಸುರನನ್ನ ಸಂಹಾರ ಮಾಡಿದ್ದಾನೆ. ಭಸ್ಮ ದೈತ್ಯ ಭಸ್ಮೀಕರಣ ವಿಕ್ರಮ. ಆ ಭಸ್ಮ ದೈತ್ಯನನ್ನ ಅಂದ್ರೆ ಭಸ್ಮಾಸುರನನ್ನ ಭಸ್ಮ ಮಾಡಿರತಕ್ಕಂತಹ ಪರಾಕ್ರಮ ಅದು ಪರಮಾತ್ಮನದ್ದು. ಇಂಥ ವಿಷಯದಲ್ಲಿ ಯಾರು? ಭವಃ ಸಾಕ್ಷಿ, ರುದ್ರದೇವರೇ ಸಾಕ್ಷಿಯಾಗಿದ್ದಾರೆ. ಹಾಗಾದರೆ ನಾವು ಏನೋ ಒಳಿತಾಗಬೇಕು ಅನ್ನೋ ಕಾರಣಕ್ಕಾಗಿ ಏನೋ ಒಂದು ಸಹಾಯವನ್ನು ಮಾಡ್ಲಿಕ್ಕೆ ಹೋದಾಗ ಅದರಿಂದ ನಮಗೇನಾದರೂ ಅನರ್ಥಗಳಾಗತ್ತೆ ಅನ್ನೋದಾದರೆ ಅಂತಹ ಸಂದರ್ಭದಲ್ಲಿ ಆ ರುದ್ರದೇವರನ್ನು ರಕ್ಷಣೆ ಮಾಡಿರತಕ್ಕಂತಹ ಆ ಮೋಹಿನಿ ರೂಪದ ಅನುಸಂಧಾನವನ್ನು ಚಿಂತನೆಯನ್ನು ಮಾಡಿದ್ದೇ ಆದರೆ ನಮಗೆ ಆಗಬಹುದಾದ ಕೆಡಕು, ಇನ್ನೊಬ್ಬರಿಂದ ಕೆಡಕಾಗುವುದನ್ನು ಪರಮಾತ್ಮ ತಪ್ಪಿಸ್ತಾನೆ. ಅಥವಾ ಇನ್ನೊಬ್ಬರ ದೃಷ್ಟಿ, ವಕ್ರದೃಷ್ಟಿ, ಅಥವಾ ಇನ್ನೊಬ್ಬರು ಮಾಡಿರತಕ್ಕಂಥ ಕೃತ್ರಿಮಗಳು, ಈ ಎಲ್ಲದರಿಂದ ನಮಗೆ ಮುಕ್ತಿ ಸಿಗಬೇಕು ಅಂದರೆ ಆ ಮೋಹಿನಿಯ, ಎಲ್ಲರನ್ನೂ ಮೋಹಗೊಳಿಸುವಂತಹ ಮೋಹಿನಿಯ ಪರಮಾತ್ಮನ ಆ ರೂಪದ ಅನುಸಂಧಾನವನ್ನು ಮಾಡಿದಾಗ.